I wanna be the best in the game, invest in my name. Check no restraints, I'm obsessed with the pain. I ingest, I retain, assess and I change. Possessed by the thought I'll be free one day from society's restraints. Money, clout.
ಎಲ್ಲೈತೆ ಮೀನು? ಏನು ಅದ್ರಲ್ಲಿ ಬಿಟ್ಟಿದ್ದೀರಾ ಮೀನು? ಎಲ್ಲಿ ತೋರಿಸಿ. ಏಯ್ ಎಲ್ಲಿ? ಏಯ್ ಬರ್ರಿ ಈ ಕಡೆ. ಹಾ, ಅಲ್ಲೈತೆ ಮೀನು.
ಅವ್ವ, ನಾನ್ ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಇಳ್ದೈತದೆ. ಇಳಿತದೆ ಒಂಚೂರು.
ಅಣ್ಣ.
ಇನ್ನೂ ದೊಡ್ಡದಿಲ್ವಾ?
ಇಲ್ಲ, ಹಿಡಿತಾರೆ ಮೊದ್ಲು.
ಇವಾಗ ಮೀನು ಹಿಡಿಯೋದು ಏನ್ ಮಾಡ್ತೀರಾ? ಎಲ್ಲಿ ಎಲ್ಲಿ? ಏಯ್ ತೋರ್ಸೆ ಇಲ್ಲಿ ಒಂದ್ ನಿಮಿಷ ಮೀನ್ ತೋರ್ಸು.
ನೀರಲ್ಲಿ ಹಾಕಿ ಸತ್ತೋಗುತ್ತೆ. ಓ, ಹಾಕಿಲಿ.
ಬಿಡು ಅದ್ರೊಳಗಡೆ.
ಇಲ್ಲಿ ಬಿಡು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಓಕೆ ಓಕೆ, ಹಿಡ್ದೇನೋ? ಎಲ್ಲೋ ಹಿಡ್ದಾ? ಓ, ಜೋರಾಗವೆ. ಏ ಇರ, ಎತ್ತ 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 ಇರ, ತೋರ್ಸ ಇಲ್ಲಿ. ಬಂತೇನಾ ಮೀನು? ಎಲ್ಲಿ ಬರ್ಲಿಲ್ವೇನಾ? ಥೋ, ನೀನು. ಏ ಬಾ ಈ ಕಡೆ ಬರ, ಆ ಕಡೆ ಓಡಿಸ್ಕೊಂಡ್ ಬರ್ತೀನಿ. ಅರುಣ, ಈ ಕಡೆಯಿಂದ ಬಾ. ಏಯ್ ಇಟ್ಕೊಳ. ಬಂದು ಬಂದು ಬಂದು, ಎತ್ತ ಎತ್ತ. ಎಲ್ಲೋ ಎಲ್ಲೋ? ಏ ಹಾಕ್ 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 ಹಾಕ್, ನೀರ್ ಹಾಕ್, ನೀರ್ ಹಾಕು, ಸತ್ತೋಗ್ತಾವ ಇಲ್ಲ.
ಸತ್ತೆ ಹೋದವು.
ಇಲ್ಲ, ಹಂಗೆ ಮಕ್ಕ ತೋರ್ಸ್ರ.
ಫೋನ್ ಬರ್ತಾ ಯಾರು?
ಕರ್ಕೊಂಡ್ ಬರ್ಬೇಕಾ?
ರಾತ್ರಿಗೆ.
ಅವ ಇದ್ರಾಗ ಇವಾಗ. ಇರ ಇರ, ನಾನೇ ಬರ್ತಾ ಇದ್ದೀನಿ. ಯಪ್ಪ. ಹಾ, ಬಾ ಬಾ ಬಾ. ಆ, ಬರ್ತೀನಿ, ಬರ್ತೀನಿ. ಯಪ್ಪ, ಏನು ಇದು ಆಳ? ಏ ಇಲ್ಲವೋ ಅರುಣ, ಏ, ಇಲ್ಲಿ ಬೇಜಾನವ ಇಲ್ಲಿ ಅಡೆ. ಹಾ ನೋಡು, ಹೋಯ್ತಾವ ಹೋಯ್ತಾವೆ ನೋಡಲ್ಲಿ. ಏಯ್ ಇಲ್ಲಿ ಹೋಯ್ತಾವ ಇಲ್ಲಿ. ನೋಡಿ ನೋಡಿ. ಹ್ಞೂ, ಆಳ ಐತಲ್ಲ, ಸಡನ್ ಆಗಿ ಆಳ ಸಿಕ್ಬಿಡುತ್ತವಪ್ಪ, ಭಯ ಆಗತ್ತೆ. ಯಾಕ?
ಇಲ್ಲಿ ತೋರ್ಸು ತೋರ್ಸು, ಇಲ್ಲಿ ತೋರ್ಸು, ಏನಾಯ್ತು ಅದ್ರಲ್ಲಿ? ಕಾಣಿಸ್ತಾರೆ ಇಲ್ಲ ಇದ್ರಲ್ಲಿ. ಹ್ಞೂ, ಅವೇ ಅವೇ. ಅಲ್ಲ, ಈಗ ಮನೆಗೆ ಹೋಸತ್ ನೀರೆಲ್ಲ ಹೊರ್ಟಾಗತ್ತಲ್ಲ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.